ಭಗವಾನ್ ವಿಷ್ಣುವು ಭೂಮಿಯ ರಕ್ಷಣೆಗಾಗಿ ವಿವಿಧ ಕಾಲಗಳಲ್ಲಿ ವಿವಿಧ ರೂಪಗಳಲ್ಲಿ ಅವತಾರ ಹೊಂದಿದ್ದಾನೆ. ಈ ಅವತಾರಗಳನ್ನು ದಶಾವತಾರ, 10 ಅವತಾರಗಳು ಎಂದು ಕರೆಯಲಾಗುತ್ತದೆ. ಹೀಗಿವೆ ವಿಷ್ಣುವಿನ 10 ಪ್ರಸಿದ್ಧ ಅವತಾರಗಳು. ದಶಾವತಾರಗಳು. 1. ಮತ್ಸ್ಯ ಅವತಾರ. ಮಹಾಪ್ರಳಯದ ವೇಳೆ ಜೀವಗಳನ್ನು ರಕ್ಷಿಸಲು ಮತ್ಸ್ಯ ರೂಪದಲ್ಲಿ ಅವತರಿಸಿದರು. 2. ಕೂರ್ಮ ಅವತಾರ. ಸಮುದ್ರಮಥನದ ಸಂದರ್ಭದಲ್ಲಿ ಮಂದರ ಪರ್ವತವನ್ನು ಬೆನ್ನು ಮೇಲೆ ತಂದು ಬೆಂಬಲ ನೀಡಿದರು. 3. ವರಾಹ ಅವತಾರ. ಭೂದೇವಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಿಸಲು ಬರಹದ ರೂಪದಲ್ಲಿ ಭೂಮಿಯನ್ನು ಎತ್ತಿದರು. 4. ನರಸಿಂಹ ಅವತಾರ. ಹಿರಣ್ಯಕಶಿಪುವನ್ನು ಸಂಹರಿಸಲು ಮತ್ತು ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ನರಸಿಂಹ ರೂಪದಲ್ಲಿ ಬಂದರು. 5. ವಾಮನ ಅವತಾರ. ಬಲಿಚಕ್ರವರ್ತಿಯಿಂದ 3 ಹೆಜ್ಜೆ ಭೂಮಿಯನ್ನು ಕೇಳಿ ಅವನಂಕಾರವನ್ನು ಕಡಿಮೆ ಮಾಡಿದರು. 6. ಪರಶುರಾಮ ಅವತಾರ. ಅಹಂಕಾರಿ ಕ್ಷತ್ರಿಯರನ್ನು ಸಂಹರಿಸಲು ಪರಶು ಕುಲ್ಹಾಡಿ ಹಿಡಿದು ಬಂದರು. 7. ರಾಮ ಅವತಾರ. ಅಯೋಧ್ಯೆ ರಾಜ್ಕುಮಾರನಾಗಿ ಜನಿಸಿ ರಾವಣನನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸಿದರು. 8. ಕೃಷ್ಣ ಅವತಾರ. ಮಹಾಭಾರತದ ಸಮಯದಲ್ಲಿ ಧರ್ಮವನ್ನು ಸ್ಥಾಪಿಸಿ ಗೀತೋಪದೇಶವನ್ನು ನೀಡಿದರು. 9. ಬುದ್ಧ ಅವತಾರ. ಅಹಿಂಸಾ ಮತ್ತು ಜ್ಞಾನ ಮಾರ್ಗವನ್ನು ಪ್ರತಿಪಾದಿಸಿದರು. 10. ಕಲ್ಕಿ ಅವತಾರ. ಭವಿಷ್ಯದಲ್ಲಿ ಕಲಿಯುಗದ ಅಂತ್ಯದಲ್ಲಿ ಅಧರ್ಮವನ್ನು ನಾಶ ಮಾಡಲು ಧ್ವಜದ ಮೇಲೆ ಕುಳಿತ ಕಲ್ಲಗನ ರೂಪದಲ್ಲಿ ಬರುವ ನಿರೀಕ್ಷೆಯಿದೆ. 1. ಮತ್ಸ್ಯ ಅವತಾರ, ಮೀನಿನ ರೂಪ. ಭಗವಾನ್ ವಿಷ್ಣು ಮೀನಿನ ರೂಪವನ್ನು ತೆಗೆದುಕೊಂಡರು. ಮಹಾಪ್ರಳಯದ ಸಮಯದಲ್ಲಿ ಸತ್ತುಪಾಸಕನಾದ ಮನುವನ್ನು ಮತ್ತು ವೇದಗಳನ್ನು ರಕ್ಷಿಸಿದರು. ಮತ್ಸ್ಯನು ರಾಜನ ಹಡಗನ್ನು ಸುರಕ್ಷಿತವಾಗಿ ಎಳೆದೊಯ್ದನು. 2. ಕೂರ್ಮ ಅವತಾರ, ಆಮೆ ರೂಪ. ಸಮುದ್ರ ಮಥನದ ವೇಳೆ ಮಂದರ ಪರ್ವತವನ್ನು ಎತ್ತಲು ಭಗವಾನ್ ಕೂರ್ಮ ಆಮೆ ಆಗಿ ಬಂದು ಬೆನ್ನನ್ನು ಪರ್ವತದ ಆಸರೆಯಾಗಿ ಮಾಡಿದರು. ದೇವತೆಗಳು ಅಮೃತವನ್ನು ಪಡೆಯಲು ಈ ರೂಪ ಸಹಾಯವಾಯಿತು. 3. ವರಾಹ ಅವತಾರ, ಹಂದಿಯ ರೂಪ. ರಾಕ್ಷಸ ಹಿರಣ್ಯಾಕ್ಷನು ಭೂಮಿಯನ್ನು ಸಮುದ್ರದಲ್ಲಿ ಮುಳುಗಿಸಿದನು. ಭಗವಾನ್ ವರಾಹ ರೂಪದಲ್ಲಿ ಭೂಮಿಯನ್ನು ಮೇಲಕ್ಕೆ ಎತ್ತಿ ರಕ್ಷಿಸಿದರು ಮತ್ತು ಹಿರಣ್ಯಾಕ್ಷನನ್ನು ಸಂಹರಿಸಿದರು. 4. ನರಸಿಂಹ ಅವತಾರ, ಅರ್ಧ ಸಿಂಹ ಅರ್ಧ ಮಾನವ. ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು ಬಹು. ಅವನಿಗೆ ಮಾನವನಿಂದಲೂ ಇಲ್ಲ, ಪ್ರಾಣಿಯಿಂದಲೂ ಇಲ್ಲ ಎಂಬ ಆಶೀರ್ವಾದ ಇತ್ತು. ಭಗವಾನ್ ನರಸಿಂಹನಾಗಿ ಬಂದು ಅವನನ್ನು ಬಾಗಿಲಿನ ಬಾಗಿಲುಮಟ್ಟದಲ್ಲಿ ಸಿಂಹದ ರೂಪದಲ್ಲಿ ಕೊಂದರು. 5. ವಾಮನ ಅವತಾರ, ಬಾಲ ಬ್ರಾಹ್ಮಣ. ಬಲಿಚಕ್ರವರ್ತಿ ಅತಿಯಾದ ದಾನಿ, ಆದರೆ ಅಹಂಕಾರಿಯಿಂದ ಕೂಡಿದ್ದ. ವಾಮನನು 3 ಹೆಜ್ಜೆ ಭೂಮಿ ಬೇಡಿಕೆ ಇಟ್ಟು ತನ್ನ 2 ಹೆಜ್ಜೆಯಲ್ಲಿ ಆಕಾಶ ಮತ್ತು ಭೂಮಿಯನ್ನು ಆವೃತ್ತಿ ಮಾಡಿದ. ಮೂರನೇ ಹೆಜ್ಜೆಯಲ್ಲಿ ಬಲಿಯ ತಲೆಯ ಮೇಲೆ ಇಡಿ ಎಂದು ಕೇಳಿದ. 6. ಪರಶುರಾಮ ಅವತಾರ, ಅಸ್ತ್ರಧಾರಿ ಮುನಿಯವತಾರ. ಕ್ಷತ್ರಿಯರು ಭೂಮಿಯಲ್ಲಿ ಅನ್ಯಾಯ ಅಹಂಕಾರ ಮಾಡುತ್ತಿದ್ದಾಗ ಪರಶುರಾಮನು 21 ಬಾರಿ ಅವರನ್ನು ಸಂಹರಿಸಿದ. ಇವನ ಬಳಿ ಪರಶು ಕುಲ್ಹಾಡಿ ಇತ್ತು.
7. ಶ್ರೀರಾಮ ಅವತಾರ, ಅಯೋಧ್ಯೆ ರಾಜ್ಕುಮಾರ. ರಾಮನು ಧರ್ಮಪಾಲಕ, ಶೀಲವಂತರಾದ ರಾಜ್ಕುಮಾರ. ಸೀತೆಯ ಅಪಹರಣ ಮಾಡಿದ ರಾವಣನನ್ನು ಸಂಹರಿಸಿದರು. ರಾಮಾಯಣದ ನಾಯಕ. 8. ಶ್ರೀಕೃಷ್ಣ ಅವತಾರ, ಗೋಪಾಲ, ದೇವಕೀಪುತ್ರ. ಕೃಷ್ಣನು ಮಗುವಿನಲ್ಲಿ ಕಂಸನನ್ನು ಕೊಂದನು. ಮಹಾಭಾರತದಲ್ಲಿ ಅರ್ಜುನನಿಗೆ ಗೀತೋಪದೇಶ ನೀಡಿ ಧರ್ಮ ಸ್ಥಾಪನೆ ಮಾಡಿದರು. ಲೀಲಾಮಯ, ಧರ್ಮಪಾಲಕ. 9. ಬುದ್ಧ ಅವತಾರ, ಗೌತಮ ಬುದ್ಧೇ. ಅಧರ್ಮದ ಹೆಸರಿನಲ್ಲಿ ಹಿಂಸೆ ನಡೆಯುತ್ತಿದ್ದಾಗ ಭಗವಾನ್ ಬುದ್ಧರಾಗಿ ಜನಿಸಿ ಅಹಿಂಸೆ ಮತ್ತು ಜ್ಞಾನವನ್ನು ಬೋಧಿಸಿದರು. ಬುದ್ಧನು ತ್ಯಾಗ, ಧ್ಯಾನ, ದಯೆ ಇವುಗಳ ಮಾರ್ಗವನ್ನು ತೋರಿದನು. 10. ಕಲ್ಕಿ ಅವತಾರ, ಭವಿಷ್ಯದ ಯೋಧ. ಇವನು ಇನ್ನೂ ಜನಿಸಿಲ್ಲ. ಕಲಿಯುಗದ ಅಂತ್ಯದಲ್ಲಿ ಅಧರ್ಮದ ನಿಯಂತ್ರಣಕ್ಕಾಗಿ ಬಿಳಿ ಕುದುರೆಯ ಮೇಲೆ ಕತ್ತಿ ಹಿಡಿದು ಜನಿಸಲಿದ್ದಾರೆ. ಕಲ್ಕಿ ಅವತಾರ ಅಧರ್ಮದ ಸಂಪೂರ್ಣ ನಾಶಕನು ಎಂದು ಪರಿಗಣಿಸಲಾಗುತ್ತದೆ. 10 ಅವತಾರ ಹೆಸರು, ರೂಪ, ಉದ್ದೇಶ. 1. ಮತ್ಸ್ಯ ಮೀನು ಪ್ರಳಯದ ಸಮಯದಲ್ಲಿ ರಕ್ಷಣೆಗೆ. 2. ಕೂರ್ಮ ಆಮೆ ಸಮುದ್ರಮಥನದಲ್ಲಿ ಬೆಂಬಲಕ್ಕೆ. 3. ವರಾಹ ಹಂದಿ ಭೂಮಿಯನ್ನು ರಕ್ಷಿಸಲು. 4. ನರಸಿಂಹ ಸಿಂಹಮಾನವ ಪ್ರಹ್ಲಾದನ ರಕ್ಷಣೆ, ಅಧರ್ಮ ನಾಶ. 5. ವಾಮನ ಬಾಲ ಬ್ರಾಹ್ಮಣ ಬಲಿಯ ಅಹಂಕಾರ ಭಂಗ. 6. ಪರಶುರಾಮ ಕ್ಷತ್ರಿಯ ಮುನಿ ಅಹಂಕಾರಿ ಕ್ಷತ್ರಿಯ ಸಂಹಾರ. 7. ರಾಮ ರಾಜ್ಕುಮಾರ ರಾವಣನ ಸಂಹಾರ, ಧರ್ಮ ಸ್ಥಾಪನೆ. 8. ಕೃಷ್ಣ ಗೋಪಾಲ ರಾಜ ಮಹಾಭಾರತದಲ್ಲಿ ಗೀತೋಪದೇಶ. 9. ಬುದ್ಧ ಮುನಿವೇಶ ಅಹಿಂಸಾ ಜ್ಞಾನ ಮಾರ್ಗ ಪ್ರದರ್ಶನ. 10. ಕಲ್ಕಿ ಯೋಧ.